ಗೈಸ್, ನಾವು ಇವಾಗ ಫೇಶಿಯಲಿಗೆ ಬಂದಿದ್ದೀವಿ. ಆದರೆ ನಾನು ಮಾಡಿಸ್ಕೊತಿಲ್ಲ, ನಾನು ಕಂಪ್ಲೀಟಾಗಿ ನಾಳೆ ಮಾಡಿಸ್ಕೊತಾ ಇದ್ದೀನಿ. ಬಟ್ ಅವ್ರು ಮಾತ್ರ ಬೆಂಗಳೂರಿಗೆ ಹೋಗೋದ್ರಿಂದ ಸೊ ಇವಾಗ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲೊಬ್ರು ಕೂತಿದ್ದಾರಲ್ಲ, ಇವರು ಇವತ್ತು ಫೇಶಿಯಲ್ ಮಾಡಿಸ್ಕೊತಾರೆ ಫಸ್ಟ್ ಟೈಮ್.
ಫೇಶಿಯಲ್ ಮಾಡಿಸ್ತಾ ಇವಾಗ.
ಏನು ಮಾಡಿಸ್ಬೇಕು?
ಫೇಶಿಯಲ್
ಫೇಶಿಯಲ್.
ಆಕ್ಚುಲಿ ನಾನು ಮಾಡಿಸಿಲ್ಲ ನನ್ಗೆ ನೆನಪಿರಂಗೆ.
ಹಾಂ,
ಸೊ ಇವತ್ತು ನೋಡ ಹೆಂಗ್ ಕಾಣಿಸ್ತೀವಿ ಅಂತ.
ಆ್ಯಕ್ಚುಲಿ ರಿಸಲ್ಟು ಬೇಗ ಗೊತ್ತಾಗುತ್ತೆ ನಿನಗೆ. ಗ್ಲೋ ಆಗೋದು ಅಥವಾ ಅವ್ರೇನಾದರೂ ಒಂಚೂರು ಏನಾದರೂ ನಿಮಗೆ ಟ್ಯಾನ್ ರಿಮೂವ್ ಮಾಡೋದ್ರೂ ಬೇಗ ರಿಫ್ಲೆಕ್ಟ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ.
ನೋಡ, ನೀವೇ ಹೇಳ್ಬೇಕು ಹೆಂಗ್ ಕಾಣಿಸ್ತೀವಿ.
ನೋಡ್ಕೊ, ಇವಾಗ ಫಸ್ಟ್ ಈ ಥರ ಕಾಣಿಸ್ತಾ ಇದೆಯಲ್ಲ, ಸೊ ಎಲ್ಲ ಆದಮೇಲೆ ಗೈಸ್ ಚೇಂಜಸ್ ನೋಡಿ, ನೀವೇ ಗೊತ್ತಾಗುತ್ತೆ.
ಹ್ಮ್
ಸೊ ಕಮೆಂಟ್ ಮಾಡಿ ಹೆಂಗೆ ಕಾಣಿಸ್ತಾರೆ ಅಂತ. ಸೊ ಈಗ ಅಲ್ಲಿ ಆಲ್ರೆಡಿ ಒಬ್ಬರು ಕಟ್ಟಿಂಗಿಗೆ ಮತ್ತು ಸ್ವಲ್ಪ ಇದಕ್ಕೆ ಬಿಯರ್ಡಿಗೆ ಕೂತಿದ್ದಾರೆ. ಸೊ ಅದಾದಮೇಲೆ ಫೇಶಿಯಲ್ ಅವ್ರಿಗೆ ಫಸ್ಟ್ ನಡೆಯುತ್ತೆ. ಸೊ ಬನ್ನಿ ನೋಡೋಣ. How are you feeling?
ಇವಾಗ ಶುರುವಾಗಿದೆ, ನಾವು ಮಾತಾಡೋಕ್ಕಾಗಲ್ಲ.
ಸ್ವಲ್ಪ ಮಾತ್ರ ಟ್ರಿಮ್ ಮಾಡಿಸ್ತಾ ಇರೋದಷ್ಟೇ, ಜಾಸ್ತಿ ಏನು ತೆಗಿ ಮಾಡಿಸ್ತಾ ಇಲ್ಲ. ಗೈಸ್ ಇಲ್ಲಿ ನೋಡಿ, ಅಣ್ಣ ಹೇರ್ ಕಟ್ ಮಾಡಿಸ್ಕೊಂತ ಇದ್ರೆ ತಮ್ಮ ನಾನು ನಡ್ಕೊಂಡು ಬರ್ತೀನಿ ವಿಡಿಯೋ ಮಾಡುವಂತೆ. ಬಾ ಬಾ. ಅಯ್ಯಯ್ಯೋ, ಅಡ್ಡ ಆಗೋದ್ರು,
ಯಾರು
ಎಲ್ಲ ಅಡ್ಡ ಆಗೋಯ್ತು. ಫಸ್ಟಿಂದ ಬಾ ಹೋಗು.
ಆಮೇಲೆ ನಿಮಗೆ ಕಳ್ಸೋದು.
ಹಾ ಗೈಸ್, ಯಾರ ಥರ ಇದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಅವರು ಯಾರನ್ನೋ ಇಮಿಟೇಟ್ ಮಾಡ್ತಾ ಇದ್ದಾನೆ,
ತುಂಬಾ ಸರಿಯಾ
ಹೇಳ್ಬಿಟ್ಟೆ ಮಾಡ್ತಾವನೆ ಅವನು. ಇದು ಧ್ರುವ ಸರ್ಜಾದು ಫಸ್ಟ್ ಮಾಡಿದ ಅವನು ಹೇಳಿಲ್ಲ. ಸೊ ಕಮೆಂಟ್ ಮಾಡಿ ಯಾರ್ದು ಅಂತ.
ತುಂಬಾ ಸರಿಯಾ.
ಹಾ ಹೆಂಗೆ?
ಕನ್ನಡ ಮತ್ತೆ ಕೆಟ್ಟ ಕೆಟ್ಟ ಬಂದಿದ್ದ.
ಇಲ್ಲ, ಕರೆಕ್ಟಾಗಿ ಬಂದೈತೆ, ಚೆನ್ನಾಗಿದೆ. ಇನ್ಯಾರ್ದಾದ್ರು ಮಾಡ್ತೀಯಾ?
ನಿಂದು ಬಣ್ಣ ಬರಲ್ಲ.
ಹಾಂ ಮಾಡ, ನೋಡ್ತೀನಿ. ಆಯ್ತು, ಮಾಡು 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 ಮಾಡು
ಸುಮ್ಮನೆ ಸುಮ್ಮನೆ ಡೈಲಾಗ್.
ಮಾಡು ಮಾಡು, ನೋಡೋಣ ಹೆಂಗೆ ಮಾಡ್ತೀಯ ಅಂತ.
ನಿಜ
Try try just try try.
ನಿಜ Seriously ನಾನು ಅಬ್ಸರ್ವೇ ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಮಾಡ್ತೀನಿ.
ಸರಿ ಆಯಿತು, ಅಟ್ಲೀಸ್ಟ್ ನಾನು ಮಾತಾಡೋ ಥರ ಮಾತಾಡು.
ಇನ್ನೂ ಸ್ವಲ್ಪ ಟೈಮ್ ಬೇಕು, ಈಗ ಜೊತೆಲೇ ಇರ್ತೀರಲ್ಲ.
ಹಾಂ ಸರಿ, ಓಕೆ. ನೀನೇನಾದರೂ ಮಾಡಿಸ್ತೀಯಾ ಕಟ್ಟಿಂಗ್, ಶೇವಿಂಗ್?
ಏ ಕಟ್ಟಿಂಗ್ ಶೇವಿಂಗ್ ಎಲ್ಲ ಇಲ್ಲ, ನಮ್ದೊಂದು ಸಿನಿಮಾ ಇದೆ, ಅದು ಮುಗಿಯೋ ಗಂಟ ನೋ ಕಟ್ಟಿಂಗ್ ಶೇವಿಂಗ್.
ಹೌದು ಗೈಸ್, ಅದಕ್ಕೋಸ್ಕರ ಏನು ಮಾಡ್ತಾ ಇಲ್ಲ.
ಸ್ವಲ್ಪ ಕಲರ್ ಆಗೋಣ ಅಂತ ಬಂದಿದ್ದೀನಿ ಈಗ.
ಹ್ಞೂ ಚೇಂಜ್ ಓವರ್ ಚೇಂಜ್ ಓವರ್ ನೋಡೋಣ. ಈಗ ಆಲ್ರೆಡಿ ಇಲ್ಲೊಬ್ರಿಗೆ ನಡೀತಾ ಇದೆ ಟ್ರೀಟ್ಮೆಂಟ್, ಹೋಗ್ಬೋದು.
ಒಳಗೋಗಿಲ್ವಾ? Treatment room
Come on come on, be silent.
ಏನು ಎ ಸಿ.
ಏನು ಮಾಡ್ತಾ ಇರೋದು ನೀವು? What are you doing? What are you doing? The process.
Cleansing, cleansing.
Cleaning. Okay okay, ठीक. ಕ್ಲೆನ್ಸಿಂಗ್ ಮಾಡ್ತಾ ಇದ್ದಾರೆ ಗೈಸ್ ಈಗ ಫಸ್ಟು.
ಡಾರ್ಕ್ ಸ್ಪಾಟ್ಸ್ ಅದೆಲ್ಲ ರಿಮೂವ್ ಮಾಡೋಕ್ಕೆ. ಆ್ಯಕ್ಚುಲಿ ನನಗೆ ಇಲ್ಲಿ ಬಂದರೆ ಈ ರೂಮ್ದು ವೈಬೇ ಇಷ್ಟ ಆ್ಯಕ್ಚುಲಿ.
ಕೂಲ್ ಆಗೈತೆ, ತಣ್ಣಗೈತೆ ಬ್ರೋ.
ಹಾಂ, ತಣ್ಣಗಿದೆ ಅಲ್ಲ, ನಿನಗೆ ಇನ್ನೊಂದು ತೋರಿಸ್ತೀನಿ ಇರು, ಅದು ಇದ್ದಿದ್ದು ಸಖತ್ತಾಗಿರುತ್ತೆ.
ಇದು ಫ್ರೀ ಟೈಮಲ್ಲಿ ರೀಲ್ಸ್ ಮಾಡಕ್ಕಿದು.
ನಿದ್ದೆ ಬರುತ್ತೆ ಮಚ್ಚ.
Free ಟೈಮಲ್ಲಿ ರೀಲ್ಸ್.
<laughs> Ring light. ಈಗ ತಮ್ಮನಿಗೆ ಫೇಶಿಯಲ್ ನಡೀತಾ ಇದೆ ಗೈಸ್. ಅಂದರೆ ಇದು ಫಸ್ಟ್ ಫೇಶಿಯಲ್ ಎಲ್ಲ ಡೀ ಟ್ಯಾನ್ ಮಾಡ್ತಾ ಇದ್ದಾರೆ. ಸೊ ಟ್ಯಾನ್ ಎಲ್ಲ ರಿಮೂವ್ ಮಾಡಿ ಆಮೇಲೆ ಫೇಶಿಯಲ್ ಮಾಡ್ತಾರೆ. ಆ ಕಡೆ ಅಣ್ಣ ರೆಸ್ಟ್ ತಗೋತಾ ಇದ್ದಾರೆ. ಇವನಿಗೆ ಈ ಬಿಯರ್ಡ್ ಇರೋದ್ರಿಂದ ಪ್ರಾಬ್ಲಮ್. ಬಿಯರ್ಡ್ ಕಟ್ ಮಾಡಬೇಕು, ಟ್ರಿಮ್ ಮಾಡಿಸು ಅಂತಂದರೆ ಇವಾಗ ಮಾಡಿಸೋ ಪರಿಸ್ಥಿತಿಲಿ ಇಲ್ಲ. ಸೊ ಹಾಗಾಗಿ ಈಗ ಅದು ಒಂದು ಮೇಜರ್ ಪ್ರಾಬ್ಲಮ್ ಆಗಿದೆ ಅಲ್ವಾ?
ಆಪರೇಷನ್ ಥಿಯೇಟ್ರಿಗೆ ಹೋದಾಗ ಅಷ್ಟೇ.
<laughs> ಅಲ್ಲೂ ಕೇಳ್ತಾ ಇದ್ರಾ?
ಹ್ಞೂ, ಡಾಕ್ಟ್ರ್ ಇಲ್ಲ ಇಲ್ಲ ಅಂದರು. ನಮ್ಮ ಅಕ್ಕ ನಮ್ಮ ಅಕ್ಕ ಬಂದು ಇಲ್ಲ ಇಲ್ಲ ಅವನಿಗೆ ಮಾಡಿ ಹಂಗೆ ಅಂದರು.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ಆಪ್ರೇಷನ್ ಮಾಡಬೇಕಾದ್ರೆ ಬಿಯರ್ಡು ಮೀಸೆ ಏನಿರಬಾರ್ದು.
ಹ್ಞೂ ಹೌದು ಹೌದು ಹೌದು. ಮತ್ತು ಆರ್ನಮೆಂಟ್ಸು, ಜ್ಯುವೆಲರಿ ಅದೆಲ್ಲ ಏನೂ ಇರಬಾರ್ದು.
मैं वो ठीक है, आप चेंज कर रहे हैं।
ಹಾಂ
पहले मैं नॉर्मल क्लींजर से किया हूँ, अभी मैं इनसे फेस करूँ।
ಹಾಂ ठीक है.
वो ठीक है, फाइबर किट है ये।
ಹ್ಞೂ ಹ್ಞೂ ಸೊ ಈಗ ಅವ್ರಿಗೆ ಗೈಸ್ ಫುಲ್ ಡೀಟ್ಯಾನ್ ಮಾಡ್ತಾರೆ. ಅಂದರೆ ತ್ರೀ ಟೈಪ್ಸ್ ಆಫ್ ಮಾಡಬೇಕಂತೆ ಅದೆಲ್ಲ. ಸೊ ಈಗ ಅದನ್ನವರೆಲ್ಲ ಮಾಡ್ತಾರೆ ಒಂದೊಂದಾಗಿ ನೀಟಾಗಿ. ಈ ಬೌಲಲ್ಲಿ ತೆಗ್ದ್ಬಿಟ್ಟು ಹಾಕ್ತಾ ಇದ್ದಾರೆ. ಡೀಟ್ಯಾನ್
टीटन नहीं, ओनली क्लींजर ही है।
ಕ್ಲೆನ್ಸರ್ ಹಾಂ ಹಾಂ ಓಕೆ.
हम्म, ये भी वो ठीक है ना, ये क्लींजर अलग से है।
ಸೊ ಇದು ಕ್ಲೆನ್ಸರ್ ಅಂತೆ ಗೈಸ್, ಕ್ಲೆನ್ಸರ್. ಸೊ ಎಲ್ಲ ಕಂಪ್ಲೀಟ್ ಆದಮೇಲೆ ಹೆಂಗೆ ಕಾಣ್ತಾನೆ ಏನು ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಕಾಣಿಸ್ತಾನೆ, ಬಟ್ ಬಿಯರ್ಡ್ ಇಲ್ಲದೆ ಇದ್ದರೆ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇದ್ದ. ಬಟ್ ಅವನದು ಕಾಸ್ಟ್ಯೂಮಿಗೆ ಸಖತ್ತಾಗಿ ಕಾಣಿಸ್ತಾ ಇದ್ದ ಅವನು. ಬಿಯರ್ಡ್ ಎಲ್ಲ ಸ್ವಲ್ಪ ಟ್ರಿಮ್ ಮಾಡಿಬಿಟ್ಟಿದ್ರೆ.
ಹ್ಞೂ.
ಬಟ್ ಇವಾಗ ಏನು ಮಾಡೋಕ್ಕೆ ಆಗಲ್ಲ.
मैम।
ಸೊ ಹಾಗಾಗಿ it's okay, no problem, work is worship. Guys ಇಲ್ಲಿ ನೋಡಿ ಮಲಗಿದ್ದಾನೆ.
ಏಯ್, ಅಲ್ಲಾಗೀತಾಯ್ತಾ ಕಂಟೆಂಟು?
ಹಾಂ
ಅಲ್ಲಿ ಕಂಟೆಂಟ್ ಮುಗೀತಾ?
ಪಾಪು, ಸೀರಿಯಸ್ಲಿ ಎಷ್ಟು ಗ್ಲೋ ಕಾಣಿಸ್ತಾ ಇದೆಯಾ ಪಾಪು.
ಅವ್ರು ಈಗ ತಾನೇ ಟ್ಯಾನ್ ಆಗಿದ್ದೀರಾ ಸರ್ ಅಂತ ಅಂದ್ಬಿಟ್ಟು ಹೋದ್ರು.
ಅದೇ, ಬಟ್ ಅಂದ್ರೂ ಒಂಥರ ಫೇಸ್ ಕಾಣಿಸ್ತಾ ಇದೆ ಪಾಪು ಚೆನ್ನಾಗಿ.
ಓಕೆ.
ಗೈಸ್ ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ವಾ? ಹಿಂಗೆ ಹಿಂಗೆ ಬಿಟ್ಟು ನೀನು ಗೈಸ್ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಕಾಣಿಸ್ತಾನೆ ಇಲ್ಲ ಅನ್ಸುತ್ತೆ ಡಾರ್ಕಲ್ಲಿ. ಸೊ ಈ ಥರ ಇವರು ರೀ ರೂಮ್ ಕ್ರಿಯೇಟ್ ಮಾಡ್ತಾರೆ. ಸೊ ಅದು ನನಗೆ ತುಂಬ ಇಷ್ಟ. ಅಂದರೆ ಇವ್ರಿಗೆ ಇವಾಗ ಟ್ಯಾನ್ದು ಪ್ಯಾಕ್ ಹಾಕ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಬಿಟ್ಟಿದ್ದಾರೆ. ಸೊ ಆವಾಗ ಅವರು ರೆಸ್ಟ್ ಮಾಡಲಿ ಅಂತ ಹೇಳಿಬಿಟ್ಟು ಈ ಥರ ರೂಮ್ನ ಕ್ರಿಯೇಟ್ ಮಾಡ್ತಾರೆ. ನನಗಂತೂ ಈ ಥರ ಕ್ರಿಯೇಟ್ ಮಾಡೋದು ತುಂಬ ಇಷ್ಟ, ಸಖತ್ತಾಗಿದೆ ಒಂಥರ. ಓಕೆ, ಈಗ ಅಲ್ಲಿ ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಗೈಸ್ ಇಲ್ಲಿ ನೋಡ್ಬೋದು, ಇವನಿಗೀಗ ಒಂದು ಮಾಸ್ಕ್ ಹಾಕ್ಬಿಟ್ಟು ಈ ಥರ ಎಲ್ ಇ ಡಿ ಲೈಟ್ ಕೊಟ್ಟು ಮಲಗಿಸಿದ್ದಾರೆ. ಸೊ ಈಗ ರೆಸ್ಟ್.
ಓಕೆ ಗೈಸ್, ಆಲ್ಮೋಸ್ಟ್ ಈಗ ಎಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದ್ಮೇಲೆ ಹೆಂಗೆ ಕಾಣಿಸ್ತಾ ಇತ್ತು ನೋಡಿ. ಅಲ್ಲೊಬ್ಬ ಇದ್ದಾನೆ, ಅವ್ನು ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾನೆ. ಮೇ ಬಿ ನಿಮಗೆ ಲೈಕ್ ಡೈರೆಕ್ಟಾಗಿ ನೋಡಿದ್ರೆ ಚೇಂಜಸ್ ಕಾಣಿಸುತ್ತೆ, ಬಟ್ ಫೋನಲ್ಲಿ ಎಷ್ಟು ಚೇಂಜಸ್ ಕಾಣಿಸ್ತದೆ ಅಂತ ಗೊತ್ತಿಲ್ಲ.
ಚೇಂಜ್ ಕಾಣಿಸ್ತಾ ಇದೆ.
ಆ್ಯಂಡ್ ತುಂಬ ಹೊತ್ತು ಕಣ್ಮುಚ್ಕೊಂಡಿದ್ದೆ, ಅದಕ್ಕೋಸ್ಕರ ಬೆಳಕಲ್ಲಿ ಸ್ವಲ್ಪ ನನಗೆ ಬೆಳಕು ಒಂಥರ ಹೊಡಿತಾ ಇದೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಹೋಪ್ಫುಲಿ ಎಂಜಾಯ್ ಮಾಡಿದ್ರೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಒಂದು ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ bye bye, take care, love you all, bye bye bye.
Bye.